ಸರ್ಕಾರಿ ಕೆಲಸ ದೇವರ ಕೆಲಸವೆಂದು ಕೆಲವು ಅಧಿಕಾರಿಗಳು ಗೌರವಿಸುವುದನ್ನು ನೋಡಿದ್ದೇವೆ. ಇನ್ನು ಕೆಲವರು ದೇವರ ಹೆಸರಿನಲ್ಲಿ ಜನಸಾಮಾನ್ಯರನ್ನ ಸುಲಿಗೆ ಮಾಡುವುದನ್ನು ಸಹ ನೋಡುತ್ತಿರುತ್ತೇವೆ. ಕೆಲವು ಅಧಿಕಾರಿಗಳು ಅಧಿಕಾರಕ್ಕೆ ಸೇರುವಾಗ ಲಕ್ಷ ಲಕ್ಷ ಲಂಚ ನೀಡಿ ಅಧಿಕಾರಿಯಾಗಿರುತ್ತಾರಂತೆ. ಆ ದುಡ್ಡನ್ನ ವಸೂಲಿ ಮಾಡಲು ಕಂಡ ಕಂಡ ಕಡೆ ಹೇಸಿಗೆಗೆ ಬಾಯಿ ತೆಗೆಯುತ್ತಾರಂತೆ. ಬೆಳಗಾವಿ ಅಂದರೆ ಗಂಡು ಮೆಟ್ಟಿದ ನಾಡು, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತಹ ಕ್ರಾಂತಿಕಾರಿಗಳು ಜನಿಸಿದ ಪುಣ್ಯಭೂಮಿ ಇದು. ಬೆಳಗಾವಿ ಎಂದರೆ ಸ್ವತಃ ಸ್ವಾಮಿ ವಿವೇಕಾನಂದರ ಪಾದ ಸ್ಪರ್ಶಿಯಾದ ಶ್ರೇಷ್ಠ ಮಣ್ಣಿದು. ಇಂತಹ ಪವಿತ್ರ ಭೂಮಿಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸರ್ವಶ್ರೇಷ್ಠ ಗುಣಗಳನ್ನು ಮೈಗೂಡಿಸಿಕೊಂಡಿರಬೇಕೇ ಹೊರತು ನೀಚ ನಿಕೃಷ್ಟ ಮನಸ್ಥಿತಿಯನ್ನಲ್ಲ. ಅಕಟಕಟ ಇದೇನಪ್ಪ ಛಲಗಾರ ಇಷ್ಟೆಲ್ಲ ಕಟುವಾದ ಪೀಠಿಕೆ ಹಾಕಿ ಅದ್ಯಾರ ಬಗ್ಗೆ ಹೇಳಲು ಹೊರಟಿದ್ದಾನೆ ಅಂತೀರಾ? ಹಾಗಾದ್ರೆ ಈ ಸುದ್ದಿಯನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಅದೇ ಈ ಕ್ಷಣದ ವಿಶೇಷ. ಶಿವಪ್ರಿಯ ಕಡೆಚೂರೆಂಬ ಮಧ್ಯಪ್ರಿಯ ಜಿಲ್ಲಾಧಿಕಾರಿಯಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಾರಾಟಕ್ಕಿದೆಯಾ? ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ ಮತ್ತು ಮಹಿಳಾ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಎಲ್ಲಿದ್ದೀರಿ?
ಸರ್ಕಾರಿ ಕೆಲಸ ದೇವರ ಕೆಲಸ ಎಂದು ಬಹಳ ಕಡೆ ಕರ್ತವ್ಯನಿಷ್ಠ ಕೆಲವು ಅಧಿಕಾರಿಗಳಿಂದ ಕೇಳಿರುತ್ತೇವೆ, ಓದಿ ತಿಳಿದಿರುತ್ತೇವೆ. ಹಾಗೆ ಕೆಲವು ಅಧಿಕಾರಿಗಳು ಅದಕ್ಕೆ ಗೌರವಯುತ ಉದಾಹರಣೆಗೆ ಸಾಕ್ಷಿ ಕೂಡ ಆಗಿರುತ್ತಾರೆ. ಆದರೆ ಇನ್ನು ಕೆಲವು ಅಧಿಕಾರಿಗಳು ಅದೆಂಥ ನೀಚ ನಿಕೃಷ್ಟ ಮನಸ್ಥಿತಿಯವರಿರುತ್ತಾರೆಂದರೆ ನಿಜಕ್ಕೂ ಊಹಿಸಲು ಅಸಾಧ್ಯವಾಗುವಷ್ಟು ಮಿತಿಮೀರಿ ಬರ್ಬಾದಾಗಿರುತ್ತಾರೆ. ಅಂತಹ ಕನಿಷ್ಠ ಪದಗಳಿಗೆ ಇಲ್ಲೊಬ್ಬ ಮಹಿಳಾ ಅಧಿಕಾರಿ ಸಾಕ್ಷಿಯಾಗಿದ್ದಾರೆ. ಕೆಪಿಎಸ್ಸಿ ಮುಖಾಂತರ ಆಯ್ಕೆಯಾದ ಬೆಳಗಾವಿಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳಾದ ಶಿವಪ್ರಿಯಾ ಕಡೆಚೂರೆಂಬ ಅಧಿಕಾರಿಯು ಅದೆಂತಹ ಅಪವಾದಗಳಿಗೆ ಸಾಕ್ಷಿಯಾಗಿದ್ದಾರೆಂದರೆ, ಸರ್ಕಾರದ ನಿಯಮಗಳು ಒಂದು ಕಡೆಯಾದರೆ ಈ ಮಹಿಳಾ ಮಣಿ ಶಿವಪ್ರಿಯಾ ಕಡೆಚೂರ್ರವರ ನಿಯಮಗಳು ಇನ್ನೊಂದೆಡೆಯಾಗಿರುತ್ತವೆ. ಈ ಪೀಠಿಕೆಗಳಿಗೆ ಪೂರಕವಾದ ಕೆಲವು ಅಪವಾದಗಳೆಂದರೆ, ಶಿವಪ್ರಿಯಾರವರು ಪರಮ ಜಾತಿವಾದಿ. ಇವರ ಕೈ ಕೆಳಗೆ ಕೆಲಸ ಮಾಡುವ ದಲಿತ ಜಾತಿ ವರ್ಗಗಳ ಅಧಿಕಾರಿಗಳು ಪ್ರತಿನಿತ್ಯ ಉಸಿರು ಬಿಗಿಯಾಗಿಸಿಕೊಂಡೇ ಕೆಲಸ ಮಾಡಬೇಕು. ಇನ್ನು ಶಿವಪ್ರಿಯಾರವರು ಯಾವತ್ತೂ ಕೂಡ ಸರಿಯಾದ ಸಮಯಕ್ಕೆ ತಮ್ಮ ಹಾಜರಾತಿ ಹಾಕಿದ ಉದಾಹರಣೆಗಳೇ ಇಲ್ಲವಂತೆ.
ಶಿವಪ್ರಿಯಾರವರಿಗೆ ಬೆಳಗಾಗುವುದೇ ಮಧ್ಯಾಹ್ನ 12 ಗಂಟೆ ನಂತರವಂತೆ. ಯಾಕಂದರೆ ಪ್ರತಿನಿತ್ಯ UK 27 ಹೋಟೆಲ್ನಲ್ಲಿ ತಮ್ಮ ವಿಲಾಸಿ ಸಮಯವನ್ನು ಕಳೆಯುತ್ತಿರುತ್ತಾರಂತೆ. ಅದಕ್ಕೂ ಮಿಗಿಲಾಗಿ ಶಿವಪ್ರಿಯಾರವರು ಒಬ್ಬ ಮದ್ಯಪ್ರಿಯ ಹೆಂಗಸು ಅಂತ ಅಲ್ಲಲ್ಲಿ ಗುಲ್ಲೆದ್ದಿರುವುದು ಕಟು ಸತ್ಯ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಯಾವುದಕ್ಕೂ ಶಿವಪ್ರಿಯ ಕಡೆಚೂರವರು ಕೆಲಸ ಮಾಡುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ CCTV footage ಮತ್ತು ಬೆಳಗಾವಿಯಲ್ಲಿರುವ UK 27 ಹೋಟೆಲ್ನ CCTV footage check ಮಾಡಿದರೆ ಅಸಲಿಯತ್ತು ಬಯಲಾಗಬಹುದು. ಬೆಳಗಾವಿಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಒಟ್ಟು 157 ಹಾಸ್ಟೆಲ್ಗಳಿವೆಯಂತೆ. ಅವುಗಳಲ್ಲಿ 100 ಪ್ರೀ ಮ್ಯಾಟ್ರಿಕ್ ಹಾಸ್ಟೆಲ್ಗಳು ಮತ್ತು 57 ಮ್ಯಾಟ್ರಿಕ್ ಹಾಸ್ಟೆಲ್ಗಳಿವೆ. ಇವುಗಳಲ್ಲಿ ಒಟ್ಟು ಅಂದಾಜು 11,000ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇರುವುದಾಗಿ ತಿಳಿದು ಬಂದಿರುತ್ತದೆ. ಇನ್ನು ಈ ಹಾಸ್ಟೆಲ್ಗಳಲ್ಲಿ ಕುಡಿಯುವ ನೀರಿನಿಂದ ಹಿಡಿದು ಪ್ರತಿನಿತ್ಯ ವಿದ್ಯಾರ್ಥಿಗಳಿಗೆ ಬೇಕಾಗುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಉಚಿತವಾಗಿಯೇ ನೀಡುತ್ತದೆ. ಆದರೆ ಶಿವಪ್ರಿಯಾರವರು ತಮ್ಮ ವ್ಯಾಪ್ತಿಯಲ್ಲಿರುವ ಬಹುಪಾಲು ಹಾಸ್ಟೆಲ್ಗಳ ವಿಚಾರಣೆಗಾಗಿ ಇವತ್ತಿಗೂ ಕೂಡ ಆ ಕಡೆ ತಲೆ ಕೂಡ ಹಾಕಿ ಮಲಗಿಲ್ಲವೇ ಎನಿಸುತ್ತದೆ. ಯಾಕಂದರೆ ಶಿವಪ್ರಿಯಾರವರು ತಮ್ಮ ಕಚೇರಿಗೆ ಬರುವುದೇ ಮಧ್ಯಾಹ್ನದ ಸಮಯದಲ್ಲಿ. ಆದರೆ ಒಂದೆರಡು ಗಂಟೆ ಕೂರುವಷ್ಟರಲ್ಲಿ ಅವರ ದಿನನಿತ್ಯದ ಸಮಯ ಹಾಳಾಗಿ ಹೋಗಿರುತ್ತದೆ. ಇನ್ನು ಶಿವಪ್ರಿಯಾರವರು ತಮ್ಮ ಇಲಾಖೆ ಅಧಿಕಾರಿಗಳಿಗೆ ಕೊಡುವ ಟಾರ್ಚರ್ ಹೇಗಿದೆ ಅಂದರೆ, ನಿಮಗೆ ಸುಳ್ಳು ಎನಿಸಿದರೆ ಇವರಿಂದ ದೌರ್ಜನ್ಯಕ್ಕೊಳಗಾಗಿದ್ದ ಕೆಲವು ಅಧಿಕಾರಿಗಳು ತಮ್ಮದೇ ಆಪ್ತ ವಲಯದೊಂದಿಗೆ ತಮ್ಮ ದುಃಖವನ್ನು ಹಂಚಿಕೊಂಡಿರುವ ಒಂದು ಸ್ಫೋಟಕ ಮಾಹಿತಿ ಛಲಗಾರ ರಹಸ್ಯ ಕಾರ್ಯಾಚರಣೆಯಲ್ಲಿ ಬೆಳಕಿಗೆ ಬಂದಿದೆ. ಬ್ರಹ್ಮಾಂಡ ಭ್ರಷ್ಟ ನೀಚ ಮನುಷ್ಯತ್ವ ಇಲ್ಲದೇ ಇರುವ ರಾಕ್ಷಸ ದೆವ್ವಿನ ರೂಪದ BCM ಜಿಲ್ಲಾಧಿಕಾರಿ ಶಿವಪ್ರಿಯಾ ಕಡೆಚೂರ್ ಇನ್ನೇನು ಸ್ವಲ್ಪ ದಿನದಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಹಾಸ್ಟೆಲ್ಗಳನ್ನು ಮಾರಿ ತಾಲೂಕು ಅಧಿಕಾರಿ ಮತ್ತು ಜಿಲ್ಲೆಯ ಎಲ್ಲ ನಿಲಯ ಪಾಲಕರನ್ನು ಹರಾಜು ಮಾಡಿ ಜಿಲ್ಲಾ ಕಚೇರಿಯನ್ನೇ ತನ್ನ ಹೆಸರಿಗೆ ಮಾಡ್ಕೋತಾರೋ, ಇದರಲ್ಲಿ ಯಾವುದೇ ಅನುಮಾನ ಬೇಡ. ಜಿಲ್ಲೆಯ ಎಲ್ಲ ತಾಲೂಕು ಅಧಿಕಾರಿಗಳು ಅಧಿಕಾರ ಇದ್ದರೂ ಇವರು ಅವರಿಗೆ ನಾಯಿಯಷ್ಟು ಕಿಮ್ಮತ್ತು ಕೊಡೋದಿಲ್ಲ. ಹಾಸ್ಟೆಲ್ ಬಿಲ್ಲು ಆಗಬೇಕಾದ್ರೆ ಅದರ ಅರ್ಧ ಹಣ ಕೊಡಬೇಕು. ಒಂದು ತಾಲೂಕಿನ ಸಿಬ್ಬಂದಿಗಳು ಇನ್ನೊಂದು ತಾಲೂಕಿನವರ ಜೊತೆಗೆ ಮಾತಾಡೋದಿಲ್ಲ. ಮಾತಾಡಿದರೆ ಅವರು ಟಾರ್ಗೆಟ್. ಅತಿ ನೀಚ ಶಬ್ದದಿಂದ ಬೈಯೋದು, ವಯಸ್ಸಾಗಿದೆ ಅನ್ನೋದು ತಿಳಿಯದೆ ಹಿರಿಯ ತಾಲೂಕು ಅಧಿಕಾರಿಗಳನ್ನು 5-6 ತಾಸು ನಿಲ್ಲಿಸಿ ಮಾತನಾಡುವುದು, ಹಾಸ್ಟೆಲ್ದಲ್ಲಿ ಏನಾದರೂ ರಿಪೇರಿ ಮಾಡಿಸಿದ್ರೆ ಅದರ ಅರ್ಧ ಇವರಿಗೆ ಕೊಡಬೇಕು, ಇಲ್ಲಂದರೆ ಒಂದು ತಿಂಗಳಾದರೂ ಬಿಲ್ಲು ಮಾಡೋದಿಲ್ಲ. ಡೆಪ್ಟೇಷನ್, ಪೋಸ್ಟಿಂಗ್, MLA minister ಪತ್ರ ನೆಪ ಮಾತ್ರ.
20,000ದಿಂದ 50,000 ಲೆಕ್ಕಕ್ಕಿಲ್ಲ. ಬರೀ ರೊಕ್ಕ, ಹಾಸ್ಟೆಲ್ ಬಿಲ್ ದೇವರೇ ಬಲ್ಲ. ಹುಕ್ಕೇರಿ ತಾಲೂಕು ಅಧಿಕಾರಿ ನಿವೃತ್ತಿ ಸಮಯದಲ್ಲಿ ಯಾಕೆ ರಜೆ ಹಾಕ್ತಾ ಇದ್ದಾರೆ? ಗೋಕಾಕದಲ್ಲಿ ಎಷ್ಟೊಂದು ಅನಾಹುತ, ಸವದತ್ತಿಯಲ್ಲಿ ಅನಾಚಾರ, ಬೈಲಹೊಂಗಲದಲ್ಲಿ ಯುದ್ಧ, ಕಡಿಬಡಿ, ಅಥಣಿ ಲಕ್ಷ ಲಕ್ಷ ದರೋಡೆ, ಚಿಕ್ಕೋಡಿ ದೇವರೇ ಬಲ್ಲ, ಖಾನಾಪುರ್ ದಿನಾಲು ಕಾಯೋದು, ಬೆಳಗಾವಿ ಎಲ್ಲರೂ ಜಿಲ್ಲೆಯಿಂದ ಓಡಿ ಹೋಗೋದು ಬಾಕಿ ಬಾಕಿ ಅಷ್ಟೇ. ರಾಮದುರ್ಗ್ ಜಿಲ್ಲಾ ಕಚೇರಿಯಿಂದ ರಾಯ್ಬಾಗ್ ದಿಕ್ಕೇ ಇಲ್ಲ. ಇಷ್ಟೊಂದು ದುರಂತ ವಸೂಲಿ ಯಾವ ಜಿಲ್ಲಾಧಿಕಾರಿಯೂ ಮಾಡಿರುವುದಿಲ್ಲ. ಅತಿಯಾದ ದುರಾಸೆಯಿಂದ ಶಿವಪ್ರಿಯ ಕಡೆಚೂರ್ ಮಾಡ್ತಾ ಇದ್ದಾರೆ. ಇವರ ಹಿಂದೆ ಉನ್ನತ ರಾಜಕಾರಣಿ, ರಾಜ್ಯ ಅಧಿಕಾರಿ ಇದ್ದಾರೆ ಅಂತ ಎಲ್ಲರನ್ನು ಹೆದರಿಸಿ ನೀವು ಮಾಡೋದು ತಪ್ಪು ಅಂತ ಯಾರು ಹೇಳ್ತಾರೆ ಅವರೇ ಇವರ ಟಾರ್ಗೆಟ್. ಇದಕ್ಕೆ ಅಂತ್ಯ ಯಾವಾಗ? ಇದಕ್ಕೆ ಪರಿಹಾರ ಇಲ್ಲವೇ? ಜಿಲ್ಲಾ ಉಸ್ತುವಾರಿ ಹಾಗೂ ಮಿನಿಸ್ಟರ್ ಮೇಡಮ್ ಯಾಕೆ ಇಷ್ಟೊಂದು ಅನುಕಂಪ? ಜಿಲ್ಲೆ ಕಚೇರಿಯಿಂದ ಎಷ್ಟು ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆ, ಹಿಂಸೆ, ಕಣ್ಣೀರು ನಡೀತಿದೆ. ಇದಕ್ಕೆ ಎಲ್ಲ ಯಾವಾಗ ಕೊನೆ? ಇವರು ಕೊಡುವ ಟಾರ್ಚರ್ ತಡ್ಕೊಳ್ಳೋಕ್ಕಾಗದೆ, ಯಾರಿಗೂ ಹೇಳೋಕ್ಕಾಗದೆ ಎಲ್ಲ ತಾಲೂಕಿನ ಮೇಲ್ವಿಚಾರಕರು, ಅಧಿಕಾರಿಗಳು ನರಕ ಅನುಭವಿಸುತ್ತಿದ್ದಾರೆ. ಯಾರಿಗಾದರೂ ಹೇಳಿದರೆ ನಾ ಬಿಡೋದಿಲ್ಲ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಅಂಜಿಸುತ್ತಾರಂತೆ. ಈ ಅಮ್ಮ ಮಾತೆತ್ತಿದ್ರೆ ಬರೀ ರೊಕ್ಕ, ನಾ ಭಾಳ ಕೊಟ್ಟು ಇಲ್ಲಿ ಬಂದಿದ್ದೀನಿ, ನಾ ಅದನ್ನು ತೆಗಿಬೇಕು ಅಷ್ಟೇ ಅನ್ನುವ ಮಾತು ಹೇಳ್ತಾರಂತೆ. ಹಾಸ್ಟೆಲ್ ಉದ್ಧಾರ ಆಗುವ ಮಾತು ದೂರ ಉಳಿತು, ಮಾರದಿದ್ರೆ ಅಷ್ಟೇ ಸಾಕು. ಇದೆಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಹೆಬ್ಬಾಳ್ಕರ್ ಮೇಡಮ್ ಅವರ ಗಮನಕ್ಕೆ ಬರಲಿ. ಜಿಲ್ಲೆಯ ಹಾಸ್ಟೆಲ್ ಹಾಗೂ ಸಿಬ್ಬಂದಿಗಳಿಗೆ ನ್ಯಾಯ ಸಿಗಬಹುದೇ ಎಂಬುದು ಕೆಲವು ಅಧಿಕಾರಿ ವರ್ಗಗಳ ಅಳಲನ್ನು ತಮ್ಮದೇ ಆಪ್ತ ವಲಯದೊಂದಿಗೆ ಹಂಚಿಕೊಂಡಿರುವ ಸ್ಫೋಟಕ ಅಳಲಿದು. ಇನ್ನು ಇಷ್ಟೆಲ್ಲ ಅವಾಂತರಕ್ಕೆ ಸಾಕ್ಷಿಯಾದ ಶಿವಪ್ರಿಯ ಕಡೆಚೂರ್ ಭ್ರಷ್ಟಾಚಾರಕ್ಕೆ ಇವರಿಗೊಬ್ಬ ಗುರು ಇದ್ದಾರಂತೆ. ಅವರು ಬೇರೆ ಯಾರೂ ಅಲ್ಲ, ಈ ಹಿಂದೆ BCM DC ಆಗಿ ಸೇವೆ ಸಲ್ಲಿಸಿದ ಶಿವಪ್ರಿಯ ಅಣ್ಣ ಗೌರಿಶಂಕರ್ ಕಡೇಚೂರ್ ಸದ್ಯ ಬೆಳಗಾವಿಯ ಕಾಡಾ ಮುಖ್ಯ ಲೆಕ್ಕಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಮಿಷನರ್ ದಯಾನಂದ್ರವರು ಮತ್ತು ಸೆಕ್ರೆಟರಿ ಸತ್ಯವತಿ ಮೇಡಮ್ರವರು ಈ ಶಿವಪ್ರಿಯ ಕಡೆಚೂರ್ರವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಇಲ್ಲಿಂದ ಮೊದಲು ವರ್ಗಾಯಿಸಿ, ಇಲ್ಲವಾದರೆ ಬೆಳಗಾವಿಯನ್ನು ಗುಡಿಸಿ ಗುಂಡಾಂತರ ಮಾಡುವುದರಲ್ಲಿ ಎರಡು ಮಾತಿಲ್ಲ. ಇಷ್ಟೆಲ್ಲ ಗೊತ್ತಿದ್ದರೂ ಜಾಣ ಕುರುಡ ಮತ್ತು ಜಾಣ ಮೂಗರಂತೆ ಇರುವ ಮಹಿಳಾ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಅದ್ಯಾಕೆ ಮೌನ ವಹಿಸಿದ್ದಾರೆ ಗೊತ್ತಿಲ್ಲ. ಇನ್ನಾದರೂ ಶಿವಪ್ರಿಯ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸುತ್ತಾರಾ? ಕಾದು ನೋಡೋಣ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ನೀವಿನ್ನೂ ನಮ್ಮ ಛಲಗಾರ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸತ್ಯ ಮತ್ತು ಪ್ರಾಮಾಣಿಕ ಸುದ್ದಿಗಳಿಗಾಗಿ ಪ್ರೋತ್ಸಾಹಿಸಿ. ನಾನು ಛಲಗಾರ ವಾಹಿನಿ ಮುಖ್ಯಸ್ಥ ಪ್ರಭಾಕರ್ ಗಗ್ರಿ. ಧನ್ಯವಾದಗಳು.